ಸ್ಥಗಿತಗೊಂಡಿದೆ ರಾಜ್ಯದ ಮೊದಲ ಶುದ್ಧಗಂಗಾ ಘಟಕ. ಉದ್ಘಾಟನೆ ಬಳಿಕ ನಿರ್ವಹಣೆ ಇಲ್ಲದೆ ಘಟಕ ಹಾಳು ಬಿದ್ದಿದೆ. ಚಿಕ್ಕಮಗಳೂರು ಕಡೂರು ತಾಲೂಕಿನ ಅಗ್ರಹಾರ ತಾಂಡಾದ ಘಟಕ ಇದು. ಎರಡ್ ಸಾವಿರದ ಹದಿನೈದರಲ್ಲಿ ಶುರುವಾಗಿತ್ತು ಶುದ್ಧಗಂಗಾ ನೀರಿನ ಘಟಕ. ರಾಜ್ಯದಲ್ಲಿ ಮೊದಲ ಘಟಕ ಅನ್ನೋ ಹೆಗ್ಗಳಿಕೆನೂ ಇದಕ್ಕಿತ್ತು. ಎರಡ್ ಸಾವಿರದ ಹದಿನೇಳರಿಂದ ಘಟಕ ಕೆಟ್ಟ ಹೋಗಿದೆ, ಮೇಂಟೆನೆನ್ಸೇ ಇಲ್ಲ. ಕೆಟ್ಟ ಹೋದ್ಮೇಲಾದ್ರೂ ಏನಾದ್ರೂ ಕ್ರಮ ಕೈಗೊಳ್ಬೇಕಲ್ಲ, ಅದನ್ನು ದುರಸ್ತಿ ಮಾಡುವಂತ ಕೆಲಸ. ಶುದ್ಧಗಂಗಾ ನೀರಿನ ಘಟಕದ ಮುಖಾಂತರ ಕುಡಿಯೋ ನೀರನ್ನ ಸರಬರಾಜು ಮಾಡುವಂತ ಕೆಲಸ, ಜನರಿಗೆ ತಲುಪಿಸುವಂತ ಕೆಲಸ ಆಗಬೇಕು. ಆದ್ರೆ ಯಾವುದೇ ಕ್ರಮ ಆಗಿಲ್ಲ. ಊರಲ್ಲಿ ಹೆಚ್ಚಾಗಿ ಲಂಬಾಣಿ ಸಮುದಾಯದವರು ವಾಸ ಮಾಡ್ಕೊಂಡಿದ್ದಾರೆ. ಎಲ್ಲರೂ ಕೂಲಿ ನಾಲಿ ಮಾಡ್ಕೊಂಡು ಬದುಕಬೇಕು, ಜೀವನ ಸಾಗಿಸ್ಬೇಕು. ಗಂಡ್ ಮಕ್ಳು ಕೆಲ್ಸಕ್ಕೆ ಹೋದ್ರೆ ಎರಡ್ ಮೂರು ದಿನ ಬರೋದೇ ಇಲ್ಲ. ಮನೆಯಲ್ಲಿರೋದು ಮಹಿಳೆಯರು, ವೃದ್ಧರು, ಮಕ್ಕಳು. ಅವ್ರಿಗೆಲ್ಲ ಕುಡಿಯೋ ನೀರಿನ ಸಮಸ್ಯೆ ಆಗ್ತಾ ಇದೆ. ಪಕ್ಕದ ನಾಗೇನಹಳ್ಳಿ, ಬಾಣೂರಿಗೆ ಹೋಗಿ ನೀರು ತಗೊಬರ್ಬೇಕು, ಅದೇ ಒಂದು ಕೆಲಸ ಆಗ್ಬಿಡುತ್ತೆ. ಕೂಡಲೇ ನೀರಿನ ಘಟಕ ಸರಿ ಮಾಡಿ ಅಂತ ಹೇಳಿ ಜನ ಆಗ್ರಹವನ್ನ ಮಾಡ್ತಾ ಇದ್ದಾರೆ. ಶುದ್ಧಗಂಗಾ ಘಟಕ ರಾಜ್ಯದಲ್ಲೇ ಮೊದಲ ಆರ್ ಒ ಘಟಕ ಇದು. ಆದರೆ ನಿರ್ವಹಣೆ ಇಲ್ಲದೆ ಘಟಕನೇ ಕ್ಲೋಸ್ ಆಗಿದೆ ಈಗ.
ಆಗ್ತಾ ಇಲ್ಲ. ಶುದ್ಧಗಂಗಾ ಮಾಡಿ ಈಗ ಐದಾರು ವರ್ಷ ಹಿಂದೆನೇ ಮಾಡಿದ್ರು, ಅದು ಈಗ ಹಾಳಾಗ್ಬಿಟ್ಟಿದೆ. ಅದನ್ನು ರಿಪೇರಿ ಅಂತೂ ಯಾರೂ ಮಾಡಿಸಿಲ್ಲ ಇದುವರೆಗೂ. ಅದನ್ನು ಮಾಡಿಸ್ಕೋಬೇಕಂತ ಕೇಳ್ಕೊತಿದ್ದೀವಿ. ಹಾಗೆ ವಯಸ್ಕರು ಮತ್ತು ಅವರು ವೃದ್ಧರು ಅಂತ ವ್ಯಕ್ತಿಗಳು, ವಯಸ್ಸಾದವರಿಗೂ ನೀರು ತರುವಂಥ ವ್ಯವಸ್ಥೆ ಇಲ್ಲ, ಅವರಿಗೂ ತರೋಕ್ಕೆ ತುಂಬ ಕಷ್ಟ ಆಗಿದೆ. ಹಾಗೆ ಹೆಣ್ಮಕ್ಳು ಸಹ ಅವರು ಕೆಲಸ ಕೂಲಿ ಕೆಲ್ಸಕ್ಕೆ ಹೋಗಿರ್ತಾರೆ, ಹಾಗೆ ಅವ್ರ ಮನೆಯವರೆಲ್ಲ ಕೆಲಸದಲ್ಲಿ ಇರ್ತಾರೆ, ಎರಡು ಮೂರು ದಿನ ಆದರೂ ಬರಲ್ಲ ಅವರು. ಅವಾಗ ಅವ್ರಿಗೆ ನೀರು ತರೋ ವ್ಯವಸ್ಥೆ ಇರೋದಿಲ್ಲ. ಹಾಗಾಗಿ ಅವರು ಎರಡು ಮೂರು ಕಿಲೋಮೀಟ್ರ್ ಐದು ಕಿಲೋಮೀಟ್ರ್ ಹೋಗಿ ನೀರು ತರೋಕೆ ಆಗ್ತಾ ಇಲ್ಲ. ಅದಕ್ಕಾಗಿ ಈ ವ್ಯವಸ್ಥೆಯನ್ನು ಮಾಡಿಕೊಡ್ಬೇಕಂತ ಕೇಳ್ಕೊತಿದ್ದೀವಿ.
ಸ್ಥಗಿತಗೊಂಡಿದೆ ರಾಜ್ಯದ ಮೊದಲ ಶುದ್ಧಗಂಗಾ ಘಟಕ. ಉದ್ಘಾಟನೆ ಬಳಿಕ ನಿರ್ವಹಣೆ ಇಲ್ಲದೆ ಘಟಕ ಹಾಳು ಬಿದ್ದಿದೆ. ಚಿಕ್ಕಮಗಳೂರು ಕಡೂರು ತಾಲೂಕಿನ ಅಗ್ರಹಾರ ತಾಂಡಾದ ಘಟಕ ಇದು. ಎರಡ್ ಸಾವಿರದ ಹದಿನೈದರಲ್ಲಿ ಶುರುವಾಗಿತ್ತು ಶುದ್ಧಗಂಗಾ ನೀರಿನ ಘಟಕ. ರಾಜ್ಯದಲ್ಲಿ ಮೊದಲ ಘಟಕ ಅನ್ನೋ ಹೆಗ್ಗಳಿಕೆನೂ ಇದಕ್ಕಿತ್ತು. ಎರಡ್ ಸಾವಿರದ ಹದಿನೇಳರಿಂದ ಘಟಕ ಕೆಟ್ಟ ಹೋಗಿದೆ, ಮೇಂಟೆನೆನ್ಸೇ ಇಲ್ಲ. ಕೆಟ್ಟ ಹೋದ್ಮೇಲಾದ್ರೂ ಏನಾದ್ರೂ ಕ್ರಮ ಕೈಗೊಳ್ಬೇಕಲ್ಲ, ಅದನ್ನು ದುರಸ್ತಿ ಮಾಡುವಂತ ಕೆಲಸ. ಶುದ್ಧಗಂಗಾ ನೀರಿನ ಘಟಕದ ಮುಖಾಂತರ ಕುಡಿಯೋ ನೀರನ್ನ ಸರಬರಾಜು ಮಾಡುವಂತ ಕೆಲಸ, ಜನರಿಗೆ ತಲುಪಿಸುವಂತ ಕೆಲಸ ಆಗಬೇಕು. ಆದ್ರೆ ಯಾವುದೇ ಕ್ರಮ ಆಗಿಲ್ಲ. ಊರಲ್ಲಿ ಹೆಚ್ಚಾಗಿ ಲಂಬಾಣಿ ಸಮುದಾಯದವರು ವಾಸ ಮಾಡ್ಕೊಂಡಿದ್ದಾರೆ. ಎಲ್ಲರೂ ಕೂಲಿ ನಾಲಿ ಮಾಡ್ಕೊಂಡು ಬದುಕಬೇಕು, ಜೀವನ ಸಾಗಿಸ್ಬೇಕು. ಗಂಡ್ ಮಕ್ಳು ಕೆಲ್ಸಕ್ಕೆ ಹೋದ್ರೆ ಎರಡ್ ಮೂರು ದಿನ ಬರೋದೇ ಇಲ್ಲ. ಮನೆಯಲ್ಲಿರೋದು ಮಹಿಳೆಯರು, ವೃದ್ಧರು, ಮಕ್ಕಳು. ಅವ್ರಿಗೆಲ್ಲ ಕುಡಿಯೋ ನೀರಿನ ಸಮಸ್ಯೆ ಆಗ್ತಾ ಇದೆ. ಪಕ್ಕದ ನಾಗೇನಹಳ್ಳಿ, ಬಾಣೂರಿಗೆ ಹೋಗಿ ನೀರು ತಗೊಬರ್ಬೇಕು, ಅದೇ ಒಂದು ಕೆಲಸ ಆಗ್ಬಿಡುತ್ತೆ. ಕೂಡಲೇ ನೀರಿನ ಘಟಕ ಸರಿ ಮಾಡಿ ಅಂತ ಹೇಳಿ ಜನ ಆಗ್ರಹವನ್ನ ಮಾಡ್ತಾ ಇದ್ದಾರೆ. ಶುದ್ಧಗಂಗಾ ಘಟಕ ರಾಜ್ಯದಲ್ಲೇ ಮೊದಲ ಆರ್ ಒ ಘಟಕ ಇದು. ಆದರೆ ನಿರ್ವಹಣೆ ಇಲ್ಲದೆ ಘಟಕನೇ ಕ್ಲೋಸ್ ಆಗಿದೆ ಈಗ.
ಆಗ್ತಾ ಇಲ್ಲ. ಶುದ್ಧಗಂಗಾ ಮಾಡಿ ಈಗ ಐದಾರು ವರ್ಷ ಹಿಂದೆನೇ ಮಾಡಿದ್ರು, ಅದು ಈಗ ಹಾಳಾಗ್ಬಿಟ್ಟಿದೆ. ಅದನ್ನು ರಿಪೇರಿ ಅಂತೂ ಯಾರೂ ಮಾಡಿಸಿಲ್ಲ ಇದುವರೆಗೂ. ಅದನ್ನು ಮಾಡಿಸ್ಕೋಬೇಕಂತ ಕೇಳ್ಕೊತಿದ್ದೀವಿ. ಹಾಗೆ ವಯಸ್ಕರು ಮತ್ತು ಅವರು ವೃದ್ಧರು ಅಂತ ವ್ಯಕ್ತಿಗಳು, ವಯಸ್ಸಾದವರಿಗೂ ನೀರು ತರುವಂಥ ವ್ಯವಸ್ಥೆ ಇಲ್ಲ, ಅವರಿಗೂ ತರೋಕ್ಕೆ ತುಂಬ ಕಷ್ಟ ಆಗಿದೆ. ಹಾಗೆ ಹೆಣ್ಮಕ್ಳು ಸಹ ಅವರು ಕೆಲಸ ಕೂಲಿ ಕೆಲ್ಸಕ್ಕೆ ಹೋಗಿರ್ತಾರೆ, ಹಾಗೆ ಅವ್ರ ಮನೆಯವರೆಲ್ಲ ಕೆಲಸದಲ್ಲಿ ಇರ್ತಾರೆ, ಎರಡು ಮೂರು ದಿನ ಆದರೂ ಬರಲ್ಲ ಅವರು. ಅವಾಗ ಅವ್ರಿಗೆ ನೀರು ತರೋ ವ್ಯವಸ್ಥೆ ಇರೋದಿಲ್ಲ. ಹಾಗಾಗಿ ಅವರು ಎರಡು ಮೂರು ಕಿಲೋಮೀಟ್ರ್ ಐದು ಕಿಲೋಮೀಟ್ರ್ ಹೋಗಿ ನೀರು ತರೋಕೆ ಆಗ್ತಾ ಇಲ್ಲ. ಅದಕ್ಕಾಗಿ ಈ ವ್ಯವಸ್ಥೆಯನ್ನು ಮಾಡಿಕೊಡ್ಬೇಕಂತ ಕೇಳ್ಕೊತಿದ್ದೀವಿ.